ಪಹಣಿಯಲ್ಲಿ ಹೆಸರು ದಾಖಲಿಸಲು ವಿಧವೆಗೆ ಕಿರುಕುಳ ನೀಡಿದ ಮತ್ತು ಅನಗತ್ಯ ಕಾರಣಗಳನ್ನು ಒಡ್ಡಿದ ಸಿರಾ ತಾಲೂಕಿನ ತಹಶೀಲ್ದಾರ್ ಆನಂದ್ ಕುಮಾರ್ ಅವರಿಗೆ ಕರ್ನಾಟಕ ಉಚ್ಚ ನ್ಯಾಯಾಲಯವು ತೀವ್ರ ತರಾಟೆಗೆ ತೆಗೆದುಕೊಂಡಿದೆ. ತಹಶೀಲ್ದಾರ್ ನೀಡಿದ ಸಮರ್ಥನೆಯನ್ನು ಅತಿರೇಕದ್ದು ಎಂದು ಬಣ್ಣಿಸಿರುವ ನ್ಯಾಯಾಲಯವು ಅವರ ವಿರುದ್ಧ ಶಿಸ್ತು ಕ್ರಮ ಜರುಗಿಸುವಂತೆ ಸರ್ಕಾರಕ್ಕೆ ಕಟ್ಟುನಿಟ್ಟಿನ ನಿರ್ದೇಶನ ನೀಡಿದೆ. ನ್ಯಾಯಮೂರ್ತಿ ಆರ್. ದೇವದಾಸ್ ಅವರಿದ್ದ ಪೀಠವು ಈ ಮಹತ್ವದ ಆದೇಶವನ್ನು ನೀಡಿದೆ. ಅರ್ಜಿದಾರ ವಿಧವೆಗೆ ತಹಶೀಲ್ದಾರ್ ಕಿರುಕುಳ ನೀಡುತ್ತಿರುವ ಹಿಂದಿನ ಕಾರಣವೇನು ಎಂಬುದು ತಿಳಿಯದ ವಿಷಯವಲ್ಲ. ಕಂದಾಯ ಇಲಾಖೆಯಲ್ಲಿ ಭ್ರಷ್ಟಾಚಾರ ಮಿತಿಮೀರಿದೆ ಎಂದು ನ್ಯಾಯಾಲಯವು ತನ್ನ ಆದೇಶದಲ್ಲಿ ಅತ್ಯಂತ ಕಟುವಾಗಿ ಹೇಳಿದೆ. ಸಿರಾ ತಾಲೂಕಿನ ನಿವಾಸಿಯಾದ ದಿವಂಗತ ಶ್ರೀ ರಂಗದಾಸಪ್ಪ ಅವರ ಪತ್ನಿ ಅರ್ಜಿದಾರರು ಕಂದಾಯ ದಾಖಲೆಗಳಲ್ಲಿ ವಾರಸುದಾರರ ಹೆಸರು ಸೇರಿಸಲು ಅರ್ಜಿ ಸಲ್ಲಿಸಿದ್ದರು. ಆದರೆ 25.11.2024ರ ಸರ್ಕಾರಿ ಆದೇಶವನ್ನು ಉಲ್ಲೇಖಿಸಿದ್ದ ತಹಶೀಲ್ದಾರ್ ಮೂಲ ಮಂಜೂರಾತಿ ದಾಖಲೆ ನೀಡದ ಹೊರತು ಮ್ಯೂಟೇಷನ್ ಮಾಡಲು ಸಾಧ್ಯವಿಲ್ಲ ಎಂದು ಪಟ್ಟು ಹಿಡಿದಿದ್ದರು. ಆದರೆ ಈಗಾಗಲೇ ಆಸ್ತಿಯ ಆರ್ಟಿಸಿಯಲ್ಲಿ ಪತಿಯ ಹೆಸರು ದಾಖಲಾಗಿರುವಾಗ ಮತ್ತೆ ಮೂಲ ದಾಖಲೆಗಳನ್ನು ಕೇಳುವುದು ಕಾನೂನುಬಾಹಿರ ಎಂದು ನ್ಯಾಯಾಲಯವು ಸ್ಪಷ್ಟಪಡಿಸಿದೆ. ನ್ಯಾಯಾಲಯದ ಪ್ರಮುಖ ಆದೇಶ ಏನಪ್ಪಾ ಅಂದರೆ, ಮುಂದಿನ 4 ವಾರಗಳ ಒಳಗಾಗಿ ಅರ್ಜಿದಾರರ ಪತಿ ದಿವಂಗತ ರಂಗದಾಸಪ್ಪ ಅವರ ವಾರಸುದಾರರ ಹೆಸರನ್ನು ಕಂದಾಯ ದಾಖಲೆಗಳಲ್ಲಿ ದಾಖಲಿಸಬೇಕು ಎಂದು ಸಿರಾ ತಹಶೀಲ್ದಾರ್ಗೆ ಆದೇಶಿಸಲಾಗಿದೆ. ಕರ್ತವ್ಯ ಲೋಪ ಎಸಗಿದ ತಹಶೀಲ್ದಾರ್ ಆನಂದ್ ಕುಮಾರ್ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಲು ಕಂದಾಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಯವರಿಗೆ ಸೂಚಿಸಲಾಗಿದೆ.